ಮಂಜುನಾಥನ ಫೋಟೋ ಹಾಕೊಂಡು ನಡೆಸ್ತಾ ಇರೋ ಲೇವಾದೇವಿ ವ್ಯವಹಾರ.
ಲೇವಾದೇವಿ ವ್ಯವಹಾರ ಅಬ್ಸಲ್ಯೂಟ್ಲಿ ಒಪ್ಕೊಳ್ತೀನಿ ನಾನು. ಮಂಜುನಾಥನ ಫೋಟೋ ಇರೋದ್ರಿಂದಲೇ ಇವತ್ತು ಜನ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ವಾಪಸ್ ಹಣ ಕಟ್ತಾರೆ. ಏನಾಗಿದೆ ಅಂತಂದ್ರೆ ಅರವತ್ತೈದು ಲಕ್ಷ ಜನರ ಮನೆಗಳಿಗೆ ಇವ್ರು ಹೋಗಿ, ಅರವತ್ತೈದು ಲಕ್ಷ ಮನೆಗಳಿಗೆ ಅಂತ ಇಟ್ಕೊಳ್ಳಿ, ಅಲ್ಲಿಗೆ ಹೋಗ್ಬಿಟ್ಟು ಇವರೇನಾದರೂ ಮತಾಂತರ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರೆ, ಜಿಹಾದಿನ ಪ್ರಯತ್ನ ಮಾಡಿದರೆ, ನಿನ್ನ ಮಗುವಿಗೆ ಸ್ಕಾಲರ್ಶಿಪ್ ನಾನು ಕೊಡ್ತೀನಿ ನಮ್ಮ ಕಡೆ ಬಾ ಅಂತ ಕರೆದ್ರೆ ಅವ್ರು ಹೇಳ್ತಾರೆ ಎಲ್ಲಿವರೆಗೂ ಮಂಜುನಾಥ ಇದ್ದಾನೋ ಅಲ್ಲಿವರೆಗೂ ನೀವು ಯಾರೂ ಬೇಕಾಗಿಲ್ಲ ಅಂತ. ಇಡೀ ಕರ್ನಾಟಕದಲ್ಲಿ ಇವರಿಗೊಂದು ದಿಗ್ಬಂಧನ ಹಾಕಿ ನಿಲ್ಲಿಸಿರೋದು ಮಂಜುನಾಥ. ಆ ಶ್ರದ್ಧೆಯನ್ನು ಮುರಿಯುವಂಥ ಪ್ರಯತ್ನ ಇವರದ್ದು.
ಆರಂಭದಲ್ಲಿ ಹೋರಾಟವನ್ನು ಧರ್ಮಸ್ಥಳ ನೆಗ್ಲೆಕ್ಟ್ ಮಾಡಿದ್ದು ಸುಳ್ಳ. ಎರಡು ಸಾವಿರದ ಹದಿಮೂರರಲ್ಲಿ ಹೋರಾಟ ಶುರುವಾದಾಗ ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುವಂಥ ಒಂದು ವ್ಯವಸ್ಥೆ ಮಾಡಿದರೆ ಇಷ್ಟು ಬೆಳೀತಿರಲಿಲ್ಲ ಇದು.
ನನ್ಗನ್ಸುತ್ತೆ ಅಜಿತ್, ಮೊದಲನೇ ಪ್ರಶ್ನೆ ನೀವು ನನಗೆ ಕೇಳಿದ್ರಲ್ಲ ಅದರಲ್ಲೇ ಉತ್ತರ ಇದೆ ಅಂತ. ನೀವು ಮೊದಲನೇ ನನಗೇನು ಕೇಳಿದ್ರಿ, ಎಸ್ ಐ ಟಿ ನಡೀತಾ ಇದೆ, ನೀವು ಯಾಕ್ರಿ ತಲೆ ಹಾಕ್ತೀರಾ?
ಹೌದು. ಹ್ಞೂ
ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನೀವು ಯಾಕೆ ತಲೆ ಹಾಕ್ತೀರಾ? ಧರ್ಮಸ್ಥಳದವ್ರು ಮಾತಾಡಲಿಲ್ಲ. ನೀವು ಪೊಲೀಸ್ ಇನ್ವೆಸ್ಟಿಗೇಷನ್ ನಮ್ಗೆ ನಂಬಿಕೆ ಇಲ್ಲ ಅಂತಂದ್ರಿ, ಸಿ I D ಕೊಡಿ, ಕೊಡಿ, ನಡೀತಾ ಇದೆ, ಸುಮ್ಮನಿರಿ. ಆ ನಂತರ ನೀವೇ ಹೇಳಿದ್ರಿ ಇವ್ರ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಯಾಕಂದ್ರೆ ಯಾರ್ಯಾರು ಇವ್ರ ವಿರುದ್ಧವಾಗಿ ವರದಿ ಕೊಟ್ಟಿದ್ದಾರೋ ಯಾರ ಮೇಲೂ ನಂಬಿಕೆ ಇಲ್ಲ ಇವರಿಗೆ. ಸಿ ಬಿ ಐಗೆ ಬೇಕು, ಸಿ ಬಿ ಐಗೆ ಬೇಕು ಅಂತ ಪತ್ರ ಬರೆದಿದ್ದು ಯಾರು?
ವೀರೇಂದ್ರ
ವೀರೇಂದ್ರ ಹೆಗಡೆಯವರೇ ಪತ್ರ ಬರೆದಿದ್ದು, ದಯವಿಟ್ಟು ಇದನ್ನು ಸಿ ಬಿ I investigation ಮಾಡಿಸಿ, ನಾವು ಕ್ಲಿಯರ್ ಆಗಬೇಕು ಇದರಲ್ಲಿ ಅಂತ ಬರೆದ್ರು. ಅವ್ರು ಪತ್ರ ಬರೆದ್ರು, ನಾನು ಯಾಕೆ ಮಾತನಾಡಲಿ? ಅವ್ರು ಒಂದೇ ಒಂದ್ಸಲ ಮಾತನಾಡಿದ್ದು ಯಾವಾಗ ಗೊತ್ತಾ? ಯಾವಾಗ ನಿಶ್ಚಲ್ ಜೈನ್ ಹೆಸರು ಬಂತೋ, ಯಾಕ್ರಿ ಯಾರ್ಯಾರ ಹೆಸರನ್ನೋ ತರ್ತೀರಾ, ಪಾಪ ಅಮೇರಿಕಾದಲ್ಲಿದ್ದ ಹುಡುಗನ ಹೆಸರು ತಗೊಂಡು ಬಂದ್ಬಿಟ್ರಲ್ಲ ಅಂತ ಅವ್ರು ಬಂದು ಹೇಳಿದ್ರು, ಕ್ಲಿಯರ್ ಆನ್ಸರ್ ಕೊಟ್ಟರು.
ಹೆಸರು ಬಂತು,
ಅದಾದ ನಂತರ ಅವ್ರು ಅನ್ಕೊಂಡ್ರು ನಮ್ಮ ಕೆಲಸ ನಾವು ಮಾಡ್ತಿರ್ತೀವಿ, ಆರೋಪ ಮಾಡೋರು ಮಾಡ್ತಿರ್ತಾರೆ, ಸರ್ಕಾರ ತನ್ನ ಕೆಲಸವನ್ನು ಮಾಡುತ್ತೆ, ಏಜೆನ್ಸಿಗಳು ತಮ್ಮ ಕೆಲಸ ಮಾಡುತ್ತೆ, ಮಾಡಲಿ ಅಂತ. ಇವ್ರು ಏನು ಮಾಡಿದ್ರು ಗೊತ್ತಾ? ಸಮಾಜವನ್ನು ನಂಬಿಸ್ಲಿಕ್ಕೆ ಪ್ರಭಾವಿಗಳು ಏನು ಬೇಕಿದ್ರು ಮಾಡ್ತಾರೆ ಅಂತ, ದುಡ್ಡಿದ್ದವ್ರು ಏನು ಬೇಕಿದ್ರು ಮಾಡ್ತಾರೆ ಅಂತ. ದುಡ್ಡಿದ್ದವ್ರು ಏನು ಬೇಕಿದ್ರು ಮಾಡ್ತಾರೆ ಅಂತ ಆಗಿದ್ರೆ ಮಲ್ಯ ಅಡ್ಕೊಂಡು ಕೂತಿರ್ತಿರ್ಲಿಲ್ಲ ಅಜಿತ್.
ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಸಾಹೇಬರು ಧರ್ಮಗಳ ವಿಚಾರದಲ್ಲಿ ಹಾಗೂ ದೇವಸ್ಥಾನ ಹಲವಾರು ರೀತಿಯಲ್ಲಿ ದಾನ ಧರ್ಮ ಕೊಟ್ಟು ಉದ್ಧಾರ ಮಾಡಿದ್ರು ಅಂತ ಕೇಳಿದ್ರಿ. ಆದರೆ ಅವ್ರ ಸನಿಹ ರಾಜ್ಯಸಭಾ ಸಂಸದರಂಥ ರಾ ವೀರೇಂದ್ರ ಹೆಗ್ಗಡೆ ಅವ್ರ ಪಕ್ಕದಲ್ಲಿರುವಂಥ ದಲಿತ ಕುಟುಂಬಗಳು ಅವ್ರಿಗೆ ಯಾಕೆ ಇವತ್ತಿನವರೆಗೂ ಸಹ ಅವರ ಇರುವಂಥ ಜಾಗಗಳಿಗೆ ಪತ್ರವನ್ನು ಕೊಟ್ಟಿಲ್ಲ?
ಪತ್ರ ಸರ್ಕಾರ ಕೊಡುತ್ತೆ ಅಂತ ನನ್ನ ನಂಬಿಕೆ.
ಸರ್, ರಾಜ್ಯಸಭಾ ಸದಸ್ಯರಾದಂಥವ್ರು ಅವ್ರು ಮನವಿ ಮಾಡ್ಬೋದಲ್ವಾ?
ಅಲ್ರಿ, ಅಲ್ಲಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ. ಅಂದರೆ ವಾ ಅವ್ರು ಏನು ಅಂದರೆ ದಲಿತರಿಗೆ ಏನು ಮಾಡಿಲ್ಲ, ಮಾಡಬಹುದಾಗಿತ್ತು ಅದು ಆ ಪ್ರಶ್ನೆ ಕೇಳಿ. ಬಟ್ ಹಕ್ಕುಪತ್ರಗಳನ್ನು ಸರ್ಕಾರ ಕೊಡುತ್ತೆ ಅಂತ best of my knowledge.
ಮನವಿ ಮಾಡುವಂಥ ಪತ್ ಮನವಿ ಮಾಡುವಂಥ ಕೆಲಸ ಅವ್ರು ಮಾಡ್ಬೋದಾಗಿತ್ತಲ್ಲ.
ಫೈನ್.
Okay okay
ನಾನು ದಲಿತರ ಕುರಿತಂತೆ ಅವ್ರು ಮಾಡಿರೋ ವಿಚಾರಗಳೆಲ್ಲ ಹೇಳಬೇಕು ಅಂತಂದರೆ, ಪ್ರಾಬಬ್ಲಿ ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಈ ಇದರ ಕಾಯ್ದೆ ಬಂದಿದ್ದು ಅಂತ ಅನ್ಸುತ್ತೆ, ಉಳುವವನೇ ಭೂಮಿಯ ಒಡೆಯ ಅಂತ seventy ಸಿಕ್ಸಲ್ಲಿ.
seventy six seventy six yes.
Fine. ಆ ಸೆವೆಂಟೀಸ್ನೆಲ್ಲ ಕಾಯ್ದೆ ಬಂದಾಗ ಧರ್ಮಸ್ಥಳದ ಅಡಿಯಲ್ಲಿ ನಾಲ್ಕು ಸಾವಿರ ಎಕರೆಗೂ ಜಾಸ್ತಿ ಭೂಮಿ ಇತ್ತು ಅಜಿತ್, ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು.
ಅಂದರೆ ದೇವಸ್ಥಾನದ್ದು. ಓಕೆ,
ಅಲ್ಲೆಲ್ಲರೂ ಕೆಲಸ ಮಾಡ್ಕೊಂಡಿದ್ರು. ಆದರೆ ಧರ್ಮಸ್ಥಳದ ವಾತಾವರಣ ಹೆಂಗಿತ್ತು ಗೊತ್ತಾ? ಅಲ್ಲಿದ್ದವರೆಲ್ಲರೂ ಕೂಡ ಧರ್ಮಸ್ಥಳದ ಭೂಮಿ ಮಂಜುನಾಥನದ್ದು, ಅಣ್ಣಪ್ಪನದ್ದು, ನಾವು ಕೇಳೋದಿಲ್ಲಪ್ಪ, ಇದು ನಮ್ದಲ್ಲ ಅನ್ಕೊಂಡು ಸುಮ್ಮನಿದ್ದಾಗ ಆಗ್ತಾನೆ ಬಂದಿದ್ದಂಥ ವೀರೇಂದ್ರ ಹೆಗ್ಗಡೆಯವರು ಎಲ್ಲರನ್ನೂ ಕರೆಸಿ ನೀವು ನೀವು ಉಳ್ತಾ ಇರುವಂಥ ಜಮೀನನ್ನು ತೆಗೆದುಕೊಳ್ಳಿ ಅಂದಾಗ ನಿರಾಕರಿಸಿದ್ರು. ನೀವು ಜಮೀನಿನ ಲೆಕ್ಕಾಚಾರ ತೆಗೆದುಕೊಂಡು ಬನ್ನಿ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಡೋದು ನನ್ನ ಕೆಲಸ ಅಂತ. ಬಿಲೀವ್ ಮೀ, ಮೂರು ಸಾವಿರದ ಎಂಟುನೂರು ಎಕರೆಗಿಂತ ಹೆಚ್ಚು ಜಮೀನನ್ನು ಬಿಟ್ಕೊಟ್ಬಿಟ್ರು. ಏನು ಕೇಳೋದಪ್ಪ ಮತ್ತೆ? ನೆಕ್ಸ್ಟ್ ಹೇಳ್ತೀನಿ, ಇವೆಲ್ಲ ಗೊತ್ತಿಲ್ಲದೆ ಇರೋದು ಪ್ರಾಬ್ಲಮ್ಮು. ಅಲ್ಲಿ ಕೆಲ್ಸಕ್ಕೆ ಬರ್ತಿದ್ರಲ್ಲ,
ಮತ್ತು ಅವರು ಅಲ್ಲಿ ಸಮಸ್ಯೆನೇ ಜಮೀನಿಂದು ಅಂತಾರೆ, ಕಂಡು ಕಂಡವ್ರ ಜಮೀನೆಲ್ಲ ಅವ್ರು ತಗೊಳ್ತಾ ಇರೋದಕ್ಕೆ ಸಮಸ್ಯೆ ಆಗಿದ್ದು ಅಂತ ಮಾತಾಡ್ತಾರೆ.
ಸುಳ್ಳುಗಳನ್ನು ಹೇಳೋದು ಅಂತ ಒಂದು ನಾನು ಹೇಳ್ತೀನಿ. ಅವ್ರ ಮೇಲೆ ಇರುವಂಥ ಕೋಪ ಏನು ಗೊತ್ತಾ? ನಾನು ಇದ್ರ ಬಗ್ಗೆ ಮತ್ತೆ ಮುಂದೆ ಒಂದು ಮಾತು ಹೇಳೋದಿದೆ, ಹೇಳ್ಬಿಡ್ತೀನಿ. I will then I add to it. ಎಲ್ಲಿವರೆಗೂ ಅಂತಂದ್ರೆ, ಆ ಜಮೀನನ್ನು ಕೊಟ್ಟ ನಂತರ ಕೆಲ್ಸಕ್ಕೆ ತುಂಬ ಜನ ಬರ್ತಿದ್ರಲ್ಲ, ಇಲ್ಲಿ ಕೆಲಸ ಮಾಡ್ತಿದ್ರು. ಅವ್ರಿಗೆಲ್ಲ ಏನು ಹೇಳ್ತಿದ್ರು ಗೊತ್ತಾ? ವಾರದಲ್ಲಿ ಎರಡು ದಿನ ಇಲ್ಲಿ ಕೆಲಸ ಮಾಡಬೇಡಿ, ನಿಮ್ಮ ನಿಮ್ಮ ಜಮೀನಲ್ಲಿ ಕೆಲಸ ಮಾಡಿ, ಕೃಷಿ ಭೂಮಿಯಲ್ಲಿ ಕೆಲಸ ಮಾಡಿ. ಅಷ್ಟು ನಿಮಗೆ ಏನು ಅನ್ನದ ಕೊರತೆ ಆಗುತ್ತಲ್ಲ ಇಲ್ಲಿ ಬರದೇ ಹೋಗಿರೋದ್ರಿಂದ, ಅದನ್ನು ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿ ಧರ್ಮಸ್ಥಳದ ಈ ಅನ್ನದಾನಕ್ಕೆ ಬರ್ತಿದ್ದಂಥ ಅಕ್ಕಿಯನ್ನ, ಬೇಳೆಯನ್ನ ಎಲ್ಲ ಅಲ್ಲಿನ ರೈತ ಯಾರು ಇಲ್ಲಿ ಕೆಲಸ ಮಾಡಿ ಅಲ್ಲಿಗೆ ಹೋಗಿ ದುಡಿತಾರೋ ತಮ್ಮ ಜಮೀನು ಭೂಮಿಯಲ್ಲಿ, ಅವರಿಗೆ ಧರ್ಮಸ್ಥಳದಿಂದ ಕಳಿಸಿಕೊಡ್ಲಾಗ್ತಿತ್ತು. ಎರಡು ದಿನ ನಿಮ್ಮ ಜಮೀನಲ್ಲೇ ಕೆಲಸ ಮಾಡಬೇಕು, ನೀವು ಸ್ವಾವಲಂಬಿ ಆಗಬೇಕು ಅನ್ನೋ ಪರಿಕಲ್ಪನೆಯಿಂದ ಬೆಳತಂಗಡಿಯೆಲ್ಲರೂ ಹೇಳ್ತಾರೆ ಇದನ್ನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.